ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರು ಬಹಳ ಕಡೆಗೆ ಅರಿವಿನಲ್ಲಿ ಇರಬೇಕು, ಅರಿವು ಅರಿವು, ಇಷ್ಟಲಿಂಗ ಅರಿವಿನ ಕುರುಹು, ಅರಿವೇ ಗುರು ಅಂತೆಲ್ಲ ಅರಿವಿನ ಬಗ್ಗೆ ಭಾಳಷ್ಟು ಹೇಳಿದ್ದಾರೆ. ಅರಿವು ಅಂದಾಗ ನಾವೇನು ತಿಳ್ಕೊತೀವಿ? ಜ್ಞಾನ. ಅರಿವು ಎಂದಾಗ ತಿಳುವಳಿಕೆ, ಅರಿವು ಎಂದಾಗ ಬುದ್ಧಿ, ಏನೇನೋ ತಿಳ್ಕೊತೀವಿ ನಾವು. ಆದರೆ ನಿಜವಾಗಿಯೂ ನಿರ್ದಿಷ್ಟವಾಗಿ ಅರಿವು ಎನ್ನುವಂಥ ಒಂದು ಶಬ್ದಕ್ಕೆ ನಿರ್ದಿಷ್ಟವಾದಂಥ ಒಂದು ಅರ್ಥ ಏನು ಅಂತಂದರೆ, ಓಶೋ ಗ್ರಂಥ ಓದಿದಾಗ ಅದರ ಅರ್ಥ ತಿಳಿತು. ಶರಣರು ಸೂತ್ರ ರೂಪದಲ್ಲಿ ಸಂಕ್ಷಿಪ್ತವಾಗಿ ಹೇಳಿ ಹೋಗ್ಯಾರ. ಆದ್ರೆ ಅರಿವು ಅಂದ್ರೆ ನಿರ್ದಿಷ್ಟವಾಗಿ ಏನಪ್ಪ ಅಂತ ನಾವು ಆ ಗ್ರಂಥಗಳನ್ನು ಓದಿದಾಗ ಗೊತ್ತಾಯಿತು. ಅರಿವು ಎಂದರೆ ಸೆನ್ಸ್, ಅರಿವು ಅಂದರೆ ಎಚ್ಚರಿಕೆ, ಅರಿವು ಎಂದರೆ ಜಾಗೃತಿ, ಅರಿವು ಎಂದರೆ ಮೈ ತಿಳಿವು. ಅರ್ಥಾತ್ ನಮ್ಮನ್ನು ಮುಟ್ಟಿದಾಗ ನಮ್ಗೆ ಅರಿವಾಗ್ತದೆ, ಇದು ನಮ್ಮ ಕೈಗೆ ಮುಟ್ಟಿದ್ದಾರೆ ಅಂತ. ಒಂದು ವೇಳೆ ನಾವು ಮಾನಸಿಕವಾಗಿಯೂ ನಮ್ಮ ಮನಸ್ಸು ಇಲ್ಲೇ ಇಲ್ದಿದ್ರೆ ಎಲ್ಲರೇ ಗೇನಿಸ್ತಾ ಯಾವ ಕಡೆಯರೇ ಹೋಗಿರ್ತೀವಿ. ಆವಾಗ ಒಬ್ರು ಯಾರೋ ಬಂದು ನಮ್ಮನ್ನು ಕರೀತಾರೆ. ನಾಲ್ಕಾರು ಸಲ ಕರೆದು ಆಮೇಲೆ ಜೋರಾಗಿ ಹೆಸರಿಡಿದು ಕರೆದು ಬಂದು ಅಲ್ಲಾಡಿಸ್ತಾರೆ, ಏಯ್ ಅರಿವಿನ ಮೇಲೆ ಇದ್ದೀಯಲ್ಲ, ಎಲ್ಲಿ ಹೋಗಿದ್ದೀ ಅಂತ. ಆವಾಗ ನಾವು ಒಮ್ಮೆಲೆ ಎಚ್ಚೆತ್ಕೊಂಡು ಓ ಹೌದಾ ಕರೆದ್ಯಾ ಅಂತ ತಿಳ್ಕೊಂಡು ನಾವು ಎಚ್ಚರಗೊಳ್ತೀವಿ. ಅದು ಅರಿವು. ಅರಿವು ಎಂದರೆ ಹೊರಮೈಯಲ್ಲಿಯೂ ಕೂಡ ನಾವು ಈ ಅರಿವನ್ನು ನಾವು ಫೀಲ್ ಮಾಡ್ಬೋದು, ಅನುಭವಿಸ್ಬೋದು. ಒಳಗೆ ಅಂತರಂಗದಲ್ಲಿಯೂ ಕೂಡ ಆ ಒಂದು ಅರಿವನ್ನು ತಂದುಕೊಳ್ಳುವುದೇನಿದೆ ಅದನ್ನೇ ಜಾಗೃತಿ ಅಂತ ಕರೆದ್ರು. ಅದಕ್ಕೆ ಸೆಲ್ಫ್ ಕಾನ್ಷಿಯಸ್ನೆಸ್ ಅಂದರೆ ನಾವು ಯಾವಾಗಲೂ ನಮ್ಮನ್ನೇ ನಾವು ಮರೆಯದಂತೆ ಗಮನಿಸ್ತಾ ಇರಬೇಕು. ನಮ್ಮನ್ನೇ ನಾವು ಮರೆಯದಂತೆ ನಮ್ಮಲ್ಲಿಯೇ ನಾವು ನಿಂತಿರಬೇಕು. ನಾವು ನಾವು ನಾವಾಗಿ ಇರಬೇಕು. ಆದರೆ ಹಾಗಿರೋದಿಲ್ಲ. ನಾವು ಭಾಳ ಸಲ ನಮ್ಮನ್ನೇ ನಾವು ಮರೆತುಬಿಟ್ಟು ನಾವು ಎಲ್ಲೆಲ್ಲೋ ಹೋಗಿರ್ತೀವಿ. ಪ್ರತಿಯೊಂದು ಕೆಲಸ ಮಾಡುವಾಗ ಕೂಡ ನಾವು ನಮ್ಮಲ್ಲೇ ನಾವು ಇದ್ದುಕೊಂಡು ಎಂದೂ ಮಾಡೋದಿಲ್ಲ, ಯಾಂತ್ರಿಕವಾಗಿ ಮಾಡ್ತಿರ್ತೀವಿ. ಅದು ಅರಿವಿನಲ್ಲಿ ಇಲ್ಲದೆ ಮಾಡುವಂಥದ್ದು. ಅದು ಎಷ್ಟೋ ಕೆಲಸಗಳು ತಪ್ಪಾಗಿರ್ತವೆ. ಅದಕ್ಕೆ ಅಂಥ ಒಂದು ಅರಿವನ್ನು ನಮ್ಮಲ್ಲಿ ಇಟ್ಕೋಬೇಕು. ಅದಕ್ಕಂತ ಒಂದು ಕಡೆ ಸಿದ್ದರಾಮೇಶ್ವರ ಹೇಳ್ತಾರೆ, ಮನವೆಂಬುದು ಬೇರಿಲ್ಲ ಮಹಾದೇವನ ಮಹಾ ಅರುಹು ನೋಡ. ಈ ಮನವೇ ಅರಿವು, ಅರಿವಿನಲ್ಲಿ ಮಾರ್ಪಾಟಾಗ್ತದೆ. ಮಾರ್ಪಾಟಾದಾಗ ಮನೋರ್ಲಯ ಆಗ್ತದೆ ಅಂತ ಹೇಳ್ತಾರೆ. ಅದು ಆಮೇಲೆ ನೋಡೋಣ. ಈಗ ನಾವು ಮನಸ್ಸನ್ನು ನಮ್ಮ ಹತ್ರನೇ ಇಟ್ಕೊಂಡಿರೋದು, ನಾವು ನಮ್ಮ ಎಚ್ಚರಿಕೆಯಲ್ಲಿಯೇ ನಾವು ಇರೋದು, ನಾವು ನಾವಾಗಿ ಇರೋದು, ನಾವು ಇದೇ ಕೆಲಸ ಮಾಡ್ತಾ ಇದ್ದೀವಿ ಅಂತ ಗಮನಿಸ್ತಾ ಮಾಡೋದು. ಅದಕ್ಕೆ ಶರಣರು ಆ ಕಾಯಕಕ್ಕೆ ಪೂಜಾ ಅಂತ ಕರೆದ್ರು. ನಾವು ಅರಿವಿನಲ್ಲಿ ಇದ್ದು ಮಾಡುವ ಪ್ರತಿಯೊಂದು ಕೆಲಸಗಳು, ಕಾಯಕಗಳು ಅದು ಪೂಜೆ ಅಂತ ಕರೀತಾರೆ. ಅದಕ್ಕೆ ನಾವು ಅರಿವಿನಲ್ಲಿ ಇರುವಂಥ ಒಂದು ಪ್ರಕ್ರಿಯೆ ಏನಿದೆ ಅದು ಎಷ್ಟೋ ಸಾಧನೆಗಳಿಂದ ಅವ್ರು ಹೇಳ್ಕೊಡ್ತಾರೆ. ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು. ನಮ್ಮ ಬಾಯಿ ಸುಮ್ಮನೆ ಒದರ್ತಿರ್ತದ್ರಿ, ನಾಮಸ್ಮರಣೆ ಮಾಡ್ತಾ ಇರ್ತದೆ, ಮತ್ತು ನಾವು ಎಲ್ಲರೇ ಹೋಗಿರ್ತೀವಿ. ಪೂಜೆಯನ್ನು ಮಾಡ್ತಾ ಏಕಾಗ್ರತೆ ಮಾಡಬೇಕು, ನಾವು ನಾವಾಗಿರಬೇಕು. ಇಲ್ಲ, ನಾವು ಇಲ್ಲಿ ಪೂಜೆ ಕೈಗಳು ಪೂಜೆ ಮಾಡ್ತಿರ್ತವೆ, ಅದು ಎಲ್ಲೋ ಹೋಗಿರ್ತದೆ. ಈ ಥರ ಅರಿವನ್ನು ಬಿಟ್ಟು ಇರೋದು ಇದು ಕೋಮಾದಲ್ಲಿದ್ದಂತೆ. ನಾವು ನಾವಾಗಿರೋದು, ನಾವು ನಮ್ಮ ಎಚ್ಚರಿಕೆಯಲ್ಲಿರೋದು, ಇದನ್ನು ನಾವು ರೂಢಿಸಿಕೊಳ್ಬೇಕು ಅನ್ನುವಂಥದ್ದೇ ಸಾಧನೆ. ಆ ಅರಿವಿನಲ್ಲಿ ಇರು ಅನ್ನುವಂಥದ್ದು ಬಹಳ ಪ್ರಖರವಾಗಿ ಹೇಳಿದರು. ಅದಕ್ಕೆ ಅಂಥ ಅರಿವಿನಲ್ಲಿ ಇದ್ದಾಗ ಏನಾಗ್ತದೆ ಅಂದರೆ, ಮನ ಎಂಬುದು ಬೇರಿಲ್ಲ ಮಹಾದೇವನ ಮಹಾ ಅರುಹು ನೋಡ. ಸಂಕಲ್ಪ ವಿಕಲ್ಪ ಧರಿಸಿದಲ್ಲಿ ಮನ ಎನಿಸಿತ್ತು, ಅದು ಅಳಿದಲ್ಲಿ ಮಹಾಜ್ಞಾನವೆನಿಸಿತ್ತು, ಅಳಿದ ಭಾವ ತಲೆದೋರಿದಲ್ಲಿ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎನಿಸಿತ್ತು. ಅದಕ್ಕೆ ಸಂಕಲ್ಪ ವಿಕಲ್ಪ ಧರಿಸಿದಾಗ ಮನ ಅನ್ನಿಸ್ತದಂತ. ಅದಕ್ಕೆ ಸಂಕಲ್ಪ ವಿಕಲ್ಪ ಅಂದರೆ ಏನು ಅನ್ನೋಂಥದ್ದು ಮುಂದಿನ ಭಾಗದಲ್ಲಿ ನಾವು ಮತ್ತೆ ತಿಳ್ಕೊಳ್ಳೋಣ. ಅದು ತಾವೆಲ್ಲರೂ ನೋಡಬೇಕು. ಶರಣು ಶರಣಾರ್ಥಿ.